ನಮಸ್ಕಾರ, ಕೆಟಿ ನ್ಯೂಸ್ಗೆ ಸ್ವಾಗತ. ನಾನು ಲೋಕೇಶ್ ಕಾಂಬ್ಳೆ. ಮೊದಲಿಗೆ ಹೆಡ್ಲೈನ್ಸ್. ಬೇಸಿಗೆ ಶಿಬಿರ ಹಮ್ಮಿಕೊಳ್ಳದ ಸರ್ಕಾರ, ಮಕ್ಕಳಿಲ್ಲದೆ ಬಣಗುಡುತ್ತಿದೆ ಬಾಲ್ ಭವನ. ಬೇಗನೆ ಬೇಸಿಗೆ ಶಿಬಿರ ಆಯೋಜಿಸಲು ಪಾಲಕರ ಆಗ್ರಹ. ಬ್ಯಾಂಕ್ ಗ್ರಾಹಕರಿಗೂ ತಟ್ಟಿದ ನೀತಿ ಸಂಹಿತೆಯ ಬಿಸಿ, ಬ್ಯಾಂಕಿಗೆ ಸೇರಿದ 60 ಲಕ್ಷ ಹಣ ವಶ, ಖಾತೆಯಲ್ಲಿ ಹಣ ಖಾಲಿ, ಬರ್ಗೈಯಿಂದ ಮರಳಿದ ಗ್ರಾಹಕರು. ದಾವಣಗೆರೆ ಜಿಲ್ಲೆಯಲ್ಲಿ ಟಿಕೆಟ್ ಹಂಚಿಕೆಯ ಗೊಂದಲ, ಕಾಂಗ್ರೆಸ್ನಲ್ಲಿ ಹಿರಿಯರಿಗೆ ಟಿಕೆಟ್ ಇಲ್ಲವೆಂಬ ಊಹಾಪೋಹಕ್ಕೆ ಮಾಜಿ ಸಚಿವ ಶಾಮನೂರ್ ಶಿವಶಂಕರ ಪತ್ತೆರೆ. ಬೈರಾಪುರ್ ಚೆಕ್ ಪೋಸ್ಟ್ ಹತ್ತಿರ ಚುನಾವಣಾಧಿಕಾರಿ ರೇಡ್, ತಡರಾತ್ರಿ ನಡೆಸಿದ ದಾಳಿಯಲ್ಲಿ 4 ಕೋಟಿ ಹಣ ವಶ, ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಮಿತ್ ಶಾ ರೋಡ್ ಶೋಗೆ ಮಿತಿ ಮೀರಿದ ಫ್ಲೆಕ್ಸ್ ಬಳಕೆ, ನೀತಿ ಸಂಹಿತೆ ಉಲ್ಲಂಘಿಸಿದ ಬಿಜೆಪಿ ಮುಖಂಡ ಶಶಿಧರ್, ಹುಬ್ಬಳ್ಳಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. News in details. ಬೇಸಿಗೆ ಕಾಲದ ಶಾಲಾ ರಜಾ ದಿನ ಬಂದರೆ ಸಾಕು, ಅಲ್ಲಿ ಮುದ್ದು ಮಕ್ಕಳದೇ ಕಲರವ. ಇಲ್ಲಿನ ಬಾಲಭವನ ಮಂದಿರದಲ್ಲಿ ನಡೆಯುವ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಸಮಯ ಕಳೆದಿದ್ದೇ ಗೊತ್ತಾಗುವುದಿಲ್ಲ. ಆದ್ರೆ ಈ ಬಾರಿ ಸಮಯಕ್ಕೆ ಸರಿಯಾಗಿ ಮಕ್ಕಳ ಈ ಶಿಬಿರ ನಡೆಯದ ಕಾರಣ ಈ ಬಾಲಭವನ ಈಗ ಮಕ್ಕಳಿಲ್ಲದೆ ಬಣಗುಡುತ್ತಿದೆ.
ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಹತ್ತಿರದ ಬಾಲಭವನ ಬಾಲ ಮಕ್ಕಳಿಗಾಗಿ ಸರ್ಕಾರ ಕಟ್ಟಿಸಿದೆ. ಇಲ್ಲಿಯ ಮಕ್ಕಳಿಗೆ ಬೇಕಾದ ಆಟಿಕೆ ಸಾಮಾನುಗಳು ಇಲ್ಲಿವೆ. ದಿನನಿತ್ಯ ಶಾಲೆಯಲ್ಲಿ ದಿನ ಕಳೆದ ಮಕ್ಕಳು ಬೇಸಿಗೆ ಕಾಲದ ರಜಾ ದಿನಗಳನ್ನು ಈ ಬಾಲಭವನದಲ್ಲಿ ಕಳೆದು ಸಮಯದ ಸದುಪಯೋಗ ಮಾಡಿಕೊಂಡು ಮುದ್ದು ಮಕ್ಕಳು ಹಲವರು ಪ್ರತಿ ವರ್ಷ ಇಲ್ಲಿನ ಈ ಬಾಲಭವನದಲ್ಲಿ ಮಕ್ಕಳಿಗೆ ಕಾಲ ಕಳೆಯುವುದು ಎಂದರೆ ಪಂಚಪ್ರಾಣ. 5 ವರ್ಷದ ಮೇಲ್ಪಟ್ಟ ಮಕ್ಕಳ ಮನರಂಜನೆಗಾಗಿಯೇ ಸರ್ಕಾರ ಪ್ರತಿ ವರ್ಷ 15 ದಿನದ ಬೇಸಿಗೆಯ ಶಿಬಿರನ್ನು ಆಯೋಜಿಸುವುದನ್ನು ರೂಢಿಸಿಕೊಂಡಿದೆ. ಈ ವರ್ಷವೂ ಸದ್ಯದ ಏಪ್ರಿಲ್ನಲ್ಲಿ ನಡೆಯಬೇಕಿದ್ದ ಈ ಬೇಸಿಗೆಯ ಶಿಬಿರ ಪ್ರಾರಂಭವಾಗದಿದ್ದಾಗ ಮಕ್ಕಳಲ್ಲಿ ಬೇಸರ ಮೂಡಿಸಿದೆ. ಇತ್ತ ಮಕ್ಕಳ ಪಾಲಕರು ಬೇಸರ ಮೂಡಿಸಿದ್ದು, ಸರ್ಕಾರ ಬೇಸಿಗೆ ಶಿಬಿರವನ್ನು ಬೇಗನೆ ಪ್ರಾರಂಭಿಸಬೇಕು, ಮಕ್ಕಳ ಶಾಲಾ ರಜಾ ಸಮಯದ ಸದುಪಯೋಗಕ್ಕೆ ಸರ್ಕಾರ ಶ್ರಮಿಸಬೇಕು ಎಂದು ಮಕ್ಕಳ ಪಾಲಕರು ಆಗ್ರಹಿಸಿದ್ದಾರೆ.
ಕ್ಯಾಂಪು ನಗರದ ಬಾಲಭವನದಲ್ಲಿ ಈ ಕಾರ್ಯಕ್ಕೆ ಇಲ್ಲಿ ಯಾವ ವಿದ್ಯಾರ್ಥಿಗಳು ಇರುವುದಿಲ್ಲ, ಮಕ್ಕಳು ಇರುವುದಿಲ್ಲ. ಬಾಲಭವನ ಇರುವುದು ಮಕ್ಕಳ ಸಲುವಾಗಿಯೇ. ಮಕ್ಕಳ ಸಲುವಾಗಿ ಅದು ನಿರ್ಲಕ್ಷ್ಯ ಆಗಿ ಅದು ಕಾರ್ಯಕ್ರಮ ಯಾವೂ ನಡೆದಿಲ್ಲ. ಬೇಸಿಗೆ ಸೂಟಿಯಲ್ಲಿ ಮಕ್ಕಳು, ಶಾಲೆ ಮಕ್ಕಳಾಗಲಿ ಇತರ ಮಕ್ಕಳಾಗಲಿ ಇಲ್ಲಿ ಕಾರ್ಯಕ್ರಮ ಮಾಡ್ತಿರ್ತಾರೆ, ಆಟ ಆಡ್ತಿರ್ತಾರೆ.
ಕಾಲು ಮಿಂಚಿಲ್ಲ.
ಇಲ್ಲಿ ಯಾವುದೂ ಸೌಲಭ್ಯ ಇರೋದ್ರಿಂದ ಎಲ್ಲ ನಿಂತು ಹೋಗ್ಯಾವ. ಅದಕ್ಕೆ ಸರ್ಕಾರದವರು ಯೋಗ್ಯ ಕ್ರಮ ಕೈಗೊಂಡು ಮಕ್ಕಳ ಸಲುವಾಗಿ ಕಾರ್ಯಕ್ರಮ ರೂಪಿಸ್ಬೇಕಂತ ನಾನು ವಿನಂತಿ.
ಸರ್ಕಾರ ಕೂಡಲೇ ಬೇಸಿಗೆ ಶಿಬಿರ ಪ್ರಾರಂಭಿಸಬೇಕು, ಇಲ್ಲವಾದರೆ ಸರ್ಕಾರದ ವಿರುದ್ಧ ಹೋರಾಟ ನಡೆಸಲಾಗುತ್ತದೆ ಎಂದು ರೈತ ಮುಖಂಡ ವಿಎಂ ಅಮಾತಿಗೌಡರ್ ಆಗ್ರಹಿಸಿದರು.
ಈಗ ವಿಜಯಪುರ ಜಿಲ್ಲೆಯೊಳಗೆ ಬಾಲಭವನ ಈ ಸೂಟಿ ಸಮಯದಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಇಟ್ಕೋಬೇಕಾಗಿತ್ತು. ಆದರೂ ಕೂಡ ಅಧಿಕಾರಿ ಈ ವರ್ಷ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ಯಾರ. ಆದರೂ ಕೂಡ ಮಾಡಬೇಕಾಗಿತ್ತು. ಅದಕ್ಕೆ ಸೂಕ್ತವಾದ ಕ್ರಮ ನಾವು ತಗೋತೇವೆ, ಅದಕ್ಕೂ ನಾವು ತಗೋತೇವೆ. ಇನ್ನೂ ಮೇಲಾಗಿ ಅವ್ರಿಗೆ ಎಚ್ಚರಿಕೆ ನೀಡಬೇಕಾಗಿತ್ತು, ಏನೋ ನೀಡಿಲ್ಲ. ಹಲವಾರು ಹೋರಾಟಗಳು ಮಾಡೀವಿ ಇದ್ರ ಸಂಬಂಧಾಗಿ. ಇಲ್ಲಿ ಮನರಂಜನೆ ಕಾರ್ಯಕ್ರಮ ಸೂಟಿ ಕಾರ್ಯಕ್ರಮದೊಳಗೆ ಸೂಟಿ ಇದ್ದಾಗ ಇಲ್ಲಿ ನಾವು ಇಲ್ಲಿ ಹಲವಾರು ಇನ್ನಿತರ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಇಟ್ಕೋಬೇಕಾಗಿತ್ತು. ಆದರೂ ಕೂಡ ನಿರ್ಲಕ್ಷ್ಯ ವಹಿಸಿ ಅವರು ಮಾಡಿದ ಸಂಬಂಧ ಸೂಕ್ತ ಕ್ರಮ ತಗೋಬೇಕಂತೇಳಿ ನಾ ಸರ್ಕಾರಕ್ಕೆ ಪದೇ ಪದೇ ತಿಳಿಸ್ತೇನೆ.
ಈ ಕುರಿತು ಸಂಬಂಧಿಸಿದ ಬಾಲಭವನದ ಸಂಯೋಜಕಿ ಗೀತಾ ಬುಳ್ಳ ಅವರಿಗೆ ಕೇಳಿದರೆ, ಸರ್ಕಾರ ಬೇಸಿಗೆ ಶಿಬಿರ ನಡೆಸಲು ಆದೇಶ ಮಾಡಿದೆ, ಆದರೆ ದಿನಾಂಕ ನಿಗದಿ ಮಾಡದ ಕಾರಣ ಈ ಬಾರಿ ವಿಳಂಬವಾಗಿದೆ ಎಂದು ವಿವರಿಸಿದರು.
ದಾಗ ಬಾಲಭವನ ಅದ ರೀ. ಈ ಬಾಲಭವನದಾಗ 5 ವರ್ಷದಿಂದ 16 ವರ್ಷ ಒಳಗಿನ ಮಕ್ಕಳಿಗೆ ಬೇಸಿಗೆ ಶಿಬಿರ, ಚಿತ್ರಕಲೆ, ಕ್ರಾಫ್ಟ್, ಸಂಗೀತ, ಯೋಗ ಮತ್ತು ಜ್ಯುವೆಲರಿ ವರ್ಕ್, ರಂಗೋಲಿ, ಮೆಹಂದಿ ಇವೆಲ್ಲ ಕ್ಲಾಸ್ ಹೇಳ್ತಿದ್ರು. ಈ ವರ್ಷ ಬಜೆಟ್ ಬಂದಿದೆ ರೀ, ಬಟ್ ಇನ್ನೂವರೆಗೆ CS ಅವ್ರ ಆದೇಶ ಬಂದದ, ಹೆಡ್ ಆಫೀಸಿಂದ ಆರ್ಡರ್ ಬಂದದ್ರಿ, ಆದೇಶ ಬಂದದ್ರಿ. ಆದ್ರೆ CS ಅವರಿಗೆ ನಾವು ಫೈಲ್ ಮೂವ್ ಮಾಡಿದ್ದೆ, ಇನ್ನೂವರೆಗೆ ಡೇಟ್ ಕೊಟ್ಟಿಲ್ಲ. ಡೇಟ್ ಕೊಟ್ಟ ಮ್ಯಾಕ ಈ ತಿಂಗಳೊಳಗೆ ನಾವು ಬೇಸಿಗೆ ಶಿಬಿರ ಇರುತ್ತೆ. ಈ ಬೇಸಿಗೆ ಶಿಬಿರಕ್ಕೆ 15 ದಿವಸದಿಂದ ಅದ ರೀ ನಮ್ಗಿದು. ಅಂದ್ರೆ ಒಟ್ಟು ನೀವು ಯಾವ ಡೇಟಿಂದ ಒಟ್ಟು 15 ಡೇಸಿಗೆ ಬೇಸಿಗೆ ಶಿಬಿರ ಅದ ಇಲ್ಲಿ. ಅದು ಫೈಲ್ ಮೂವ್ ಮಾಡಿದ್ದೆ, ಇನ್ನೂವರೆಗೆ ಡೇಟ್ ಕೊಟ್ಟಿಲ್ಲ. ಡೇಟ್ ಕೊಟ್ಟ ನಂತರ ನಾವು ಸ್ಟಾರ್ಟ್ ಮಾಡ್ತೇವೆ. ನಾವು 5 ವರ್ಷದಿಂದ 16 ವರ್ಷ ಒಳಗಾಗಿ ಮಕ್ಕಳಿಗೆ 50 ಮಕ್ಕಳಿಗೆ ತರಬೇತಿ ಅದ ರೀ.
ಮಾಡ್ತೀರಿ? ಹ್ಞೂ, ಇಲ್ಲ.
ಶಾಲೆ ಅಲ್ರಿ ಸರ್, ಇವೆಲ್ಲ ವಿಜಯಪುರ ಡಿಸ್ಟಿಕ್ದಾಗ ರೀ.
ಹ್ಞೂ
ನಮ್ಮ ಅನಾಥ ಆಶ್ರಮ ಮಕ್ಕಳಿಗೆ, ಬಾಲಕಿಯರ ಬಾಲಮಂದಿ ಮಕ್ಕಳಿಗೆ ಅಲ್ಲಿಂದ 20 ಮಕ್ಳಿಗೆ ಕಂಪಲ್ಸರಿ ಇದ್ದಿರ್ತದೆ ರೀ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೊರಗಿನ 30 ಅನಾಥ ಮಕ್ಕಳಿಗೆ 20 ಮಕ್ಳು ರೀ.
ಹ್ಞೂ
ಹಾಂ ರೀ, ಒಟ್ಟು ಟೋಟಲ್ 50 ಮಕ್ಳಿಗೆ ಇದ್ದಿರ್ತವೆ ರೀ. ಸಿಬ್ಬಂದಿಯಲ್ಲಿ ಇಬ್ಬರು ಇದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಡೈಲಿ ಅಂತಂದ್ರೆ ಇಬ್ರು. ಈ ಕ್ಯಾಂಪ್ನಾಗ ಅಂತಂದ್ರೆ ಸಂಪನ್ಮೂಲ ವ್ಯಕ್ತಿಗಳಿಗೆ 5 ಅಥವಾ 6 ಸಂಪನ್ಮೂಲ ವ್ಯಕ್ತಿಗಳಿಗೆ ತೊಗೋತೀವಿ ರೀ ನಾವು. ಆದ್ರೆ ಅಲ್ಲಿಂದ ಹೆಡ್ ಆಫೀಸ್ನಿಂದ ಲೇಟಾಗಿ ಬಂದಿದ್ದಾರೆ, ಆರ್ಡ್ರ್ ಲೇಟ್ ಆಗ್ಯದ ರೀ.
ಹ್ಞೂ.
ಅದಕ್ಕೆ ಇಲ್ಲೂ ಸ್ವಲ್ಪ ಲೇಟ್ ಆಯ್ತು ರೀ. ಮಿನಿ ರೈಲ್ವೆ ಬಗ್ಗೆ ಈ ಜಾಗ ಅಂತಂತಂದ್ರೆ DC ಅವ್ರು ತೊಗೊಂಡಿದ್ದಾರೆ, ಜಿಲ್ಲಾ ಸಂಕೀರ್ಣ ಕಾರ್ಯಾಲಯಕ್ಕೆ ಅಂತಂದು ಸಹ ತೊಗೊಂಡಿದ್ದಾರೆ.
ಇಲಾಖೆ ಐತೆ.
ಅದು ಜಾಗದ ಮ್ಯಾಕ ನಾವು ಮತ್ತೆ ಫೈಲ್ ಮೂವ್ ಮಾಡಿ CS DC ಅವ್ರಿಗೆ ಕೇಳಿದ್ರಿ ನಾವು. DC ಅವ್ರು ಅಂತಂದ್ರೆ ಇಲ್ಲಮ್ಮ, ಈಗ ಜಿಲ್ಲಾ ಸಂಕೀರ್ಣ ಕಾರ್ಯಾಲಯಕ್ಕೆ ಅಂತ ಇದು ಆಗ್ಯದ, ಇವಾಗೇನು ಟ್ರೈನ್ ಏನು ಇದಿಲ್ಲ, ನಮ್ದು ಇದಕ್ಕಾಗ್ಯದ ಅಂತ ಅಂದ್ಬಿಟ್ರೆ ಅದು ನಾವು ಅಲ್ಲಿಗೆ ಇದು ಮಾಡಿದ್ರಿ. ನಾವು ಅದು ಜಾಗ ತೋಲಿ 8 ಎಕರೆ ಇದ್ರಾಗ ಮಿನಿ ಟ್ರೈನ್ ಮಾಡ್ತಾರಂತ್ರಿ. 8 ಎಕರೆ ಇರ್ಬೇಕು ಮಿನಿಮಮ್ 8 ಎಕರೆ. ಬಟ್ ಇದು DC ಅವ್ರು ತೊಗೊಬೇಕಂತ ಈ ಜಾಗ ಅಂತೂ ನಮ್ಗೆ ಇದಿಲ್ಲ. ಇದು ಆಟಿಕೆ ಸಾಮಾನು ಏನು ಕೊರತೆ ಇಲ್ಲ ರೀ. ಮೈದಾನ ಬೇನೆ ಇಲ್ಲ, ನಮ್ಮದೇ ಬಾಲಭವನ ಅದ ರೀ ಇಲ್ಲಿ. ಒಟ್ಟು ಇದು ಪೂರ್ಣ 1 ಎಕರೆ 31 ಗುಂಟೆ ನಮಗೆ ಬಾಲಭವನ ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ಪ್ರತಿ ವರ್ಷ ಬೇಸಿಗೆ ಶಿಬಿರದಿಂದ ಮಕ್ಕಳಿಂದ ಕಂಗೊಳಿಸುತ್ತಿದ್ದ ಬಾಲಭವನ ಈ ಬಾಲಭವನ ಮಕ್ಕಳಿಲ್ಲದೆ ಬಣಗುಡುತ್ತಿರುವುದು ಪಾಲಕರಲ್ಲಿ ಬೇಸರ ಮೂಡಿಸಿದೆ. ಇನ್ನಾದರೂ ಸರ್ಕಾರ ಇತ್ತ ಗಮನ ಹರಿಸಿ ಬೇಸಿಗೆ ಶಿಬಿರ ಆಯೋಜಿಸಿ ಮಕ್ಕಳ ಶಾಲಾ ರಜಾ ದಿನ ಮಜಾ ನೀಡುತ್ತದೆಯೋ ಕಾದು ನೋಡಬೇಕಿದೆ. Mallikarjun Hugar, KTV news, Vijayapura.
ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಘೋಷಣೆಯಾದ ಬೆನ್ನಲ್ಲೇ ನೀತಿ ಸಂಹಿತೆ ಜಾರಿಗೊಳಿಸಲಾಗಿದೆ. ಚುನಾವಣಾ ಅಕ್ರಮ ತಡೆಗಟ್ಟಲು ಯತ್ನಿಸುತ್ತಿರುವ ಚುನಾವಣಾ ಆಯೋಗವು ಕಾರ್ಯಾಚರಣೆ ನಡೆಸಿ ಬ್ಯಾಂಕಿಗೆ ಸೇರಿದ 60 ಲಕ್ಷ ರೂಪಾಯಿ ಹಣವನ್ನು ದಾಖಲೆ ಇದ್ದರೂ ಕೂಡ ವಶಪಡಿಸಿಕೊಂಡ ಪರಿಣಾಮ ಈ ಬ್ಯಾಂಕಿನ ಗ್ರಾಹಕರು ತೀವ್ರ ತೊಂದರೆ ಸಿಲುಕಿದ್ದಾರೆ.
ಮದುವೆಯಂತಹ ಶುಭ ಕಾರ್ಯಕ್ಕೆ ಮುಂಗಾರು ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳಲು ಅನಾರೋಗ್ಯ ಪೀಡಿತರಾದವರಿಗೆ ಚಿಕಿತ್ಸೆ ಕೊಡಿಸಲು 10,000 ರೂಪಾಯಿ ಸಾಲುತ್ತಿಲ್ಲ. ಬ್ಯಾಂಕ್ ಎಟಿಎಂ ಅನ್ನು ಸಹ ಬಂದ್ ಮಾಡಿದ್ದಾರೆ. ಕಾರಣ ನಮ್ಮ ಖಾತೆಯಲ್ಲಿ ಇರುವ ಎಲ್ಲ ಹಣವನ್ನು ನೀಡಿ ಎಂದು ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ಬ್ಯಾಂಕ್ ಆನ್ಮೇಲದಲ್ಲಿ ಹೋದ್ರೆ 60 ಲಕ್ಷ ರೂಪಾಯಿ ಚುನಾವಣಾ ಆಯೋಗದವರು ಸೀಜ್ ಮಾಡ್ಯಾರ ಅಂತ ಹೇಳ್ತಾರೆ. ದಿನಾ ನಾವು ಬರ್ತಾಯಿದ್ದೀವಿ, ಬಂದರೆ ಇಲ್ಲಿ ಕೇವಲ 10,000 ರೂಪಾಯಿ ಮಾತ್ರ ಕೊಡ್ತಾಯಿದ್ದಾರೆ. ಇದ್ರ ನಡುವೆ ರೈತರು ಆಸ್ಪತ್ರೆಗೆ ಹೋಗೋದು, ರೈತರೇನು ಹೊಲಗಳಿಗೆ ಗೊಬ್ಬರ ಹಾಕಲು ಭಾಳಷ್ಟು ಸಮಸ್ಯೆ ಆಗಿಬಿಟ್ಟವು. ಇದ್ರ ನಡುವೆ ಈ ಪೊಲೀಸ್ ಸ್ಟೇಷನ್ಗೆ ಸೀಜ್ ಮಾಡ್ಯಾರ ಅಂತ ಹೇಳ್ತಾರೆ. ಅಲ್ಲಿ ಹೋಗಿದ್ರೆ ಇವರು ಸರಿಯಾದ ಕಾಗದ ಪತ್ರ ಇಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನಮ್ಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟದೆ. ಇವ್ರು ನೋಡುವ ಕೂಸು ಬಡವಾದಂಗೆ ನಮ್ಮ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಈ ಆನ್ಮೇಲೆ ಕರ್ನಾಟಕ ಬ್ಯಾಂಕ್ನಲ್ಲಿ ಸುಮಾರು 45,000ಕ್ಕಿಂತ ಹೆಚ್ಚು ಖಾತೆದಾರರು ಈ ಬ್ಯಾಂಕ್ನಲ್ಲಿ ಇದ್ದಾರೆ. ಹೀಗಾಗಿ ಕೇವಲ 10,000 ಏನಪ್ಪ ಅಂದ್ರೆ ಯಾವುದಕ್ಕೂ ಸಾಲುವುದಿಲ್ಲ. ಹೀಗಾಗಿ ಈ ದೊಡ್ಡ ಸಮಸ್ಯೆ ಆಗಿಬಿಟ್ಟದೆ ಇವತ್ತಿನ ದಿವಸ. ಈ ಸಮಸ್ಯೆ ಪರಿಹಾರ ಆಗ್ಬೇಕಾದ್ರೆ ಇದಕ್ಕೆ ಸೂಕ್ತ ಕ್ರಮ ತಾವು ತೆಗೆದುಕೊಳ್ಬೇಕಂದ್ರೆ ಈ ಮೂಲಕ ಏನು ಸಾರ್ವಜನಿಕರ ಪರವಾಗಿ ವಿನಂತಿಸ್ಕೊಳ್ತೀವಿ.
ಆದರೆ ಬ್ಯಾಂಕ್ ಮ್ಯಾನೇಜರ್ ಅರುಣ್ ಕುಮಾರ್ ಕುಲಕರ್ಣಿ ಮಾತ್ರ ನಿಸ್ಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಶನಿವಾರ ವಿಜಯಪುರದ ಇಂಡಿನಾಕಾ ಬಳಿ ಕಾರಿನಲ್ಲಿ ಬ್ಯಾಂಕ್ ಹಣವನ್ನು ಸಾಗಿಸುವ ವೇಳೆ ಚುನಾವಣಾಧಿಕಾರಿಗಳು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಹಣದ ಕುರಿತು ದಾಖಲೆ ಇದ್ದರೂ ಕರ್ನಾಟಕ ಬ್ಯಾಂಕ್ ಹಣವನ್ನು ನೀಡಿಲ್ಲ. ಬ್ಯಾಂಕ್ ಹಣ ಸಾಗಿಸುವ ವೇಳೆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಯಾಕೆ ಕರೆ ತಂದಿಲ್ಲ ಎಂದು ಚುನಾವಣಾಧಿಕಾರಿಗಳು ಪ್ರಶ್ನಿಸಿದ್ದಾರೆ. ದಾಖಲೆ ನೀಡಿದರೂ ಇನ್ನೂ ಹಣ ನೀಡಿಲ್ಲ. ಆದ ಕಾರಣ ಒಟ್ಟು 60 ಲಕ್ಷ ರೂಪಾಯಿ ಬ್ಯಾಂಕ್ ಹಣ ಚುನಾವಣೆ ಅಧಿಕಾರಿಗಳ ವಶದಲ್ಲಿರುವ ಕಾರಣ ಬ್ಯಾಂಕ್ ಗ್ರಾಹಕರ ಬೇಡಿಕೆಯಷ್ಟು ಹಣ ನೀಡಲಾಗುತ್ತಿಲ್ಲವೆಂದು ಹೇಳಿದರು.
ಶನಿವಾರ ಸಾಯಂಕಾಲ 6 ಗಂಟೆಗೆಲ್ಲ ಕ್ಯಾಶ್ ನಮ್ದು ಇದಾಗಿದೆ, ಆ್ಯಕ್ಚುಲಿ ಸೀಸ್ ಮಾಡಿದೆ. ನಾವು ಅಲ್ಲಿ ಇದನ್ನು ಮಾಡಿದಾಗೂ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು, ಪ್ರಾಪರ್ ಡಾಕ್ಯುಮೆಂಟ್ಸ್ ಇತ್ತು. ಅವರು ಏನಂತಾರೆ, ಆರ್ಮ್ ಗಾರ್ಡ್ ಅದನ್ನು ತೊಗೊಂಡು ಹೋಗ್ಬೇಕು, ಇದು ಮಾಡಬೇಕು, ಅದೆಲ್ಲ ಕಂಪಲ್ಸರಿ ಮಾಡಬೇಕು ಅಂತ ಹೇಳಿದ್ರು ಅವರು. ಬಟ್ ಆ್ಯಸ್ ಸಚ್ ಅದು ರೆಗ್ಯುಲೇಷನ್ ನಮ್ಗೆ ಅಷ್ಟು ಇದು ಇದ್ದಿದ್ದಿಲ್ಲ, ಮುಂಚೆ ಇದನ್ನು ಮಾಡಿದ್ದಿಲ್ಲ. ನಾವು ಪರ್ಸನಲ್ ರಿಕ್ವೆಸ್ಟ್ ಮಾಡ್ಕೊಂಡೀವಿ ಅವರಿಗೆ, ಜನಸಾಮಾನ್ಯರಿಗೆ ಪ್ರಾಬ್ಲಮ್ ಆಗ್ತದೆ, ಇದಾಗ್ತದೆ ಅಂತ ಹೇಳಂತೆ.
ಮೂರು ಶುಗರ್ ಕೇನ್ ಬಿಲ್ ಜಮಾ ಆಗ್ಯದ. ಸುಮಾರು ಜನದ ಮದುವೆ ಇದೆ ಇಲ್ಲಿ. ಅದಕ್ಕೆಲ್ಲ ದುಡ್ಡು ಬೇಕು ಅಂತ ಹೇಳಂತ ಜನ ಇದನ್ನ ಮಾಡ್ತಾ ಇದ್ದಾರೆ. 4 ದಿವಸದಿಂದ ಆಯಿತು, ನಮ್ಗೆ ಇದನ್ನ ಮಾಡೋದು ಕಷ್ಟ ಆಗ್ತಾ ಇದೆ. ಇಲ್ಲ ಸರ್, ಮುಂಚೆ ಏನೂ ಬರ್ತಿರಲಿಲ್ಲ. ನೀತಿ ಸಂಹಿತೆ ಇದ್ರ ಪ್ರಕಾರ ನಮ್ದು ಪೇಪರ್ಸ್ ಇಷ್ಟು ತೊಗೊಂಡು ಹೋಗ್ಬೇಕು, ಇದು ಮಾಡಬೇಕು ಅಂತಿತ್ತು. ಆ ಪೇಪರ್ಸ್ ನಾವು ಅಡಿಕ್ವೇಟ್ ಪೇಪರ್ಸ್ ಅಲ್ಲೆಲ್ಲ ಸಬ್ಮಿಟ್ ಮಾಡಿದ್ವಿ ಅವರಿಗೆ. ಆದರೂ ಅವರು ಹೇಳೋದು ನೀವು ಸೆಕ್ಯೂರಿಟಿ ಗಾರ್ಡ್ ಕಂಪಲ್ಸರಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ತೊಗೋಬೇಕು. ಆ್ಯಸ್ ಸಚ್ ಆಮೇಲೆ ಸಣ್ಣ ಊರಾದ್ರಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಗೋದು ನಮಗೆ ಕಷ್ಟ. ಅದು ಪೊಲೀಸಿಗೆ ಇಂಟಿಮೇಷನ್ ಕೊಡು, ಇದ್ರ ಕೊಡಬೇಕು ಅಂತ ಹೇಳ್ತಾರೆ. ಆ್ಯಸ್ ಸಚ್ ನಾವು ಕ್ಯಾಶ್ ತರಬೇಕಾದ್ರೆ it is an secret issue. ನಾವು ಯಾರಿಗೂ ಇನ್ಫಾರ್ಮೇಷನ್, ಇವನ್ ಬರೋ ಡ್ರೈವರಿಗೆ ಸುತ್ತ ನಾವು ಇನ್ಫಾರ್ಮೇಷನ್ ಮಾಡಿರಂಗಿಲ್ಲ, ಎಲ್ಲಿ ಹೋಗ್ತೀವಿ ಏನು ಹೋಗ್ತೀವಿ ಅಂತ ಹೇಳಂತೆ.
ಗ್ರಾಹಕರು ಮಾತ್ರ ತಮಗಾಗುತ್ತಿರುವ ತೊಂದರೆಗಳನ್ನು ತೋಡಿಕೊಳ್ಳುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಚುನಾವಣಾಧಿಕಾರಿಗಳು ಮತ್ತೊಮ್ಮೆ ಕರ್ನಾಟಕ ಬ್ಯಾಂಕ್ ಹಣದ ಕುರಿತು ದಾಖಲೆಗಳನ್ನು ಪರಿಶೀಲನೆ ನಡೆಸಿ ಬ್ಯಾಂಕ್ ಹಣವನ್ನು ವಾಪಸ್ ನೀಡಬೇಕೆಂದು ಗ್ರಾಹಕರು ಒತ್ತಾಯಿಸಿದ್ದಾರೆ.
ಕಳೆದ ಶನಿವಾರದಂದು ಕರ್ನಾಟಕ ಬ್ಯಾಂಕಿಗೆ ಸೇರಿದ 60 ಲಕ್ಷ ರೂಪಾಯಿಗಳನ್ನು ಚುನಾವಣಾ ಅಧಿಕಾರಿಗಳು ವಶಪಡಿಸಿಕೊಂಡಿರುವುದರಿಂದ, ಆ ದುಡ್ಡಿನ ಅವರು ವಶಪಡಿಸಿಕೊಂಡಿರುವುದರಿಂದ ಕರ್ನಾಟಕ ಬ್ಯಾಂಕಿನಲ್ಲಿ ಹೋಗಿ ದುಡ್ಡು ಕೇಳಿದರೆ ದುಡ್ಡಿಲ್ಲ. ಕರ್ನಾಟಕ ಬ್ಯಾಂಕಿನವರು ಏನು ಹೇಳ್ತಾರೆ, ಚುನಾವಣಾಧಿಕಾರಿಗಳು ನಮ್ಮ ದುಡ್ಡನ್ನು ವಶಪಡಿಸಿಕೊಂಡಿದ್ದಾರೆ, ದಾಖಲೆಗಳಿದ್ದರೂ ಆ ದುಡ್ಡನ್ನು ಅವರು ವಶಪಡಿಸಿಕೊಂಡಿದ್ದಾರೆ. ಚುನಾವಣಾಧಿಕಾರಿಗಳು ಬ್ಯಾಂಕಿನವರ ಮೇಲೆ ಆಪಾದನೆ ಮಾಡಿದರೆ ಬ್ಯಾಂಕಿನವರು ಏನದ ಚುನಾವಣಾಧಿಕಾರಿಗಳ ಮೇಲೆ ಆಪಾದನೆ ಮಾಡುತ್ತಿದ್ದಾರೆ. ಇವರಿಬ್ಬರ ಮಧ್ಯದಲ್ಲಿ ಸಾಮಾನ್ಯರು, ಆಮೇಲೆ ರೈತರು, ಕೆಲವು ಮನೆಯಲ್ಲಿ ಮದುವೆ ಕಾರ್ಯಕ್ರಮಗಳು ಇರುವುದರಿಂದ, ಸಾರ್ವಜನಿಕರಿಗೆ ಆಸ್ಪತ್ರೆಯ ಸಮಸ್ಯೆಗಳಿರುವುದರಿಂದ ದುಡ್ಡಿನ ತೊಂದರೆ ಆಗುತ್ತಿದೆ. ಬ್ಯಾಂಕಿಗೆ ಹೋದರೆ ಕೇವಲ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳುತ್ತಿದ್ದಾರೆ. ಹೀಗಾಗಿ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿದೆ. ATMಗಳಲ್ಲಿ ಹೋದರೆ ATMಗಳಲ್ಲಿ ದುಡ್ಡು ಸಿಗ್ತಾ ಇಲ್ಲ. ಬ್ಯಾಂಕಿನ ಅಧಿಕಾರಿಗಳಿಂದ ಮತ್ತು ಚುನಾವಣಾಧಿಕಾರಿಗಳಿಂದ ಇವರ ನಿಯಮಕ್ಕೊಳಗಾಗಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತಿದೆ.
ದಾವಣಗೆರೆ ಜಿಲ್ಲೆಯಲ್ಲಿ ವಯಸ್ಸಿನ ಆಧಾರದ ಮೇಲೆ ಕಾಂಗ್ರೆಸ್ನ ಕೆಲ ಹಿರಿಯರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ನೀಡುತ್ತಿಲ್ಲ ಎಂಬ ಊಹಾಪೋಹಕ್ಕೆ ಮಾಜಿ ಸಚಿವ ಶಾಮನೂರು ಶಿವಶಂಕರಪ್ಪ ತೆರೆ ಎಳೆದಿದ್ದಾರೆ.
ರಾಜ್ಯ ವಿಧಾನಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ದಾವಣಗೆರೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದಲ್ಲಿ ಬಿರುಸಿನ ಚಟುವಟಿಕೆಗಳು ಗರಿಗೆದರಿವೆ. ಈ ಬಾರಿಯ ಚುನಾವಣೆಯಲ್ಲಿ ಹಿರಿಯರಿಗೆ ಟಿಕೆಟ್ ಇಲ್ಲ ಎಂಬ ಊಹಾಪೋಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸಿದೆ. ಕುರಿತು ಪ್ರತಿಕ್ರಿಯಿಸಿದ ಮಾಜಿ ಸಚಿವ ಶಾಮನೂರು ಶಿವಶಂಕರಪ್ಪ, ನನ್ನ ಮನೆ ಬಾಗಿಲಿಗೆ ಟಿಕೆಟ್ ಬರುತ್ತದೆ, ನನಗೆ ಹೈಕಮಾಂಡ್ ತಿಳಿಸಿದ್ದಲ್ಲದೆ ವೇಣುಗೋಪಾಲ್ ಹಲವು ತಿಂಗಳ ಹಿಂದೆ ನನಗೆ ಟಿಕೆಟ್ ಖಾಯಂ ಎಂದಿದ್ದಾರೆ. ಆದರೆ ಈ ಕುರಿತು ಊಹಾಪೋಹ ಎಬ್ಬಿಸಿದರೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಎಲ್ಲ ಸುಳ್ಳಪ್ಪ. ಇಲ್ಲಿ ಬಂದಾಗ ಹೇಳೋಗ್ಯಾರ, ನಮ್ಮ ಒಂದು ಟಿಕೆಟ್ ಖಾಯಂ ಅಂತ ಮೊದಲೇ ಹೇಳೋಗ್ಯಾರ. ಯಾರು ಹೋಗಿಲ್ಲ, ಯಾರೆಲ್ಲ ಸುಳ್ಳು ಅಲ್ಲ. MLC ಅವ್ರನ್ನ ಅವ್ರ ಅಧಿಕಾರ ಇನ್ನೂ ಭಾಳ ದಿವಸ ಐತಿ, ಅವ್ರು ಹೋಗಿಲ್ಲ. ಸುಳ್ಳು. ಹಬ್ಬ ಸರ್ ಆಗಲ್ದಾರ ಏನು ಮಾಡಕ್ಕೆ, ಅವ್ರಿಗೆ ಆಗಲ್ದಾರ ಬರ್ತಾರೆ, ಮನೆ ಬಾಗಿಲಿಗೆ ಬರುತ್ತೆ. ಮತ್ತೇನು ನಮಕ ಹೇಳಿ. ಅವರು ಮನೆ ಮನೆಗೆ ಕಾಂಗ್ರೆಸ್ ಎತ್ತಲ್ಲ, ಅವಾಗ ಅಲ್ಲಿ ಬಂದು ನೋಡಿದ್ರು ವೇಣುಗೋಪಾಲ್. ಮತ್ತೆ ಸಾಕಪ್ಪ ಇನ್ನೇನು ಬೇಡ, ನಿಮ್ಮ ಟಿಕೆಟ್ ಕಾಯಂ ಐತಿ ನಡ್ರಿ ಅಂತ ಹೇಳಿದ್ರು. ಗೊತ್ತಾಯ್ತಾ? ನಡಿ.
ರಾಜ್ಯ ವಿಧಾನಸಭೆ ಚುನಾವಣೆ ಬರುವ ಮೇ 12ರಂದು ನಡೆಯಲಿರುವ ಹಿನ್ನೆಲೆಯಲ್ಲಿ ಕಳೆದ ಮಾರ್ಚ್ 27ರಂದು ಚುನಾವಣಾ ಆಯೋಗವು ನೀತಿ ಸಂಹಿತೆ ಜಾರಿಯಾದ ಬೆನ್ನಲ್ಲೇ ಅಕ್ರಮವಾಗಿ ವಾಹನದಲ್ಲಿ ಸಾಗಿಸುತ್ತಿದ್ದ 4 ಕೋಟಿ ಹಣವನ್ನು ಚುನಾವಣಾ ಅಧಿಕಾರಿ ವಶಪಡಿಸಿಕೊಂಡ ಘಟನೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಭೈರಾಪುರ್ ಚೆಕ್ಪೋಸ್ಟ್ ಬಳಿ ನಡೆದಿದೆ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೈರಾಪುರ ಚೆಕ್ಪೋಸ್ಟ್ ಬಳಿ ತಡರಾತ್ರಿ ಕೋಲ್ಹಾರದಿಂದ ಗಡಹಿಂಗ್ಲಜಗೆ ಮಹೇಂದ್ರ ಸುಪ್ರೋ ವಾಹನದಲ್ಲಿ ಸಾಗಿಸುತ್ತಿದ್ದ 4 ಕೋಟಿ ಹಣವನ್ನು ಸಂಕೇಶ್ವರ ಠಾಣೆ ಪೊಲೀಸರು ಹಾಗೂ ಚುನಾವಣಾಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ದಾಖಲಾತಿಗಳ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಬ್ಯಾಂಕಿನ ಹಣವೆಂದು ಖಾತ್ರಿಪಡಿಸಿದ ಅಧಿಕಾರಿಗಳು ಕೋಲ್ಹಾರದ ಡಿಸಿಸಿ ಬ್ಯಾಂಕಿನಿಂದ ಗಡಹಿಂಗ್ಲಜಿಗೆ ಖಾತೆಗೆ ಸಾಗಾಟ ಮಾಡುತ್ತಿದ್ದ ಹಣವೆಂದು ತಿಳಿದ ಕೂಡಲೇ ಬ್ಯಾಂಕಿನ ಕ್ಲರ್ಕ್ ಡಿಡಿ ಕರ್ಲೆ, ಪಿಯೂನ್ ವಿಜಯ್ ನಾಯಕರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಈ ಕುರಿತು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ದಿನಾಂಕ ಘೋಷಣೆಯಾದ ಕಾರಣ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ರಾಜ್ಯಕ್ಕೆ ಆಗಮಿಸಿ ರೋಡ್ ಶೋ ಆರಂಭಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ರೋಡ್ ಶೋ ವೇಳೆ ರಸ್ತೆ ಬದಿಯಲ್ಲಿ ಮಿತಿ ಮೀರಿದ ಫ್ಲೆಕ್ಸ್ ಅಳವಡಿಸಿ ನೀತಿ ಸಂಹಿತೆ ಉಲ್ಲಂಘಿಸಿದ್ದಕ್ಕೆ ಚುನಾವಣಾ ಅಧಿಕಾರಿಗಳು ಸ್ಥಳೀಯ ಬಿಜೆಪಿ ಮುಖಂಡರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.
ಹುಬ್ಬಳ್ಳಿಯಲ್ಲಿ ನಡೆದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ರೋಡ್ ಶೋನಲ್ಲಿ ನೀತಿ ಸಂಹಿತೆ ಉಲ್ಲಂಘನೆಯಾಗಿದೆ ಎಂದು ಹುಬ್ಬಳ್ಳಿಯ ಶಹರ ಠಾಣೆಯಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ ಆರೋಪದ ಮೇರೆಗೆ ಬಿಜೆಪಿ ಮುಖಂಡ ಶಶಿಶೇಖರ ಡಂಗಣ್ಣವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಗರದಲ್ಲಿ ಪರವಾನಗಿಗಿಂತ ಹೆಚ್ಚು ಫ್ಲೆಕ್ಸ್ ಬಳಸಿದ್ದಕ್ಕೆ ಬಿಜೆಪಿ ಮುಖಂಡನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರೋಡ್ ಶೋ ವೇಳೆ ಯಥೇಚ್ಛವಾಗಿ ಫ್ಲೆಕ್ಸ್ ಬಂಟಿಂಗ್ಸ್, ಬ್ಯಾನರ್ಗಳನ್ನು ಬಳಕೆ ಮಾಡಿದ್ದರು. ಹೀಗಾಗಿ ಆರ್ಪಿಐ 127 ಕಾಯ್ದೆಯಡಿ ಪ್ರಕರಣವನ್ನು ಚುನಾವಣಾ ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ಈ ಕುರಿತು ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಭಾರತ ಅದ್ಭುತವಾದ ದೇಶಗಳಲ್ಲಿ ಒಂದು. ಹಲವಾರು ರೀತಿಯ ವಿಶೇಷತೆಗಳನ್ನು ಒಳಗೊಂಡ ದೇಶ ನಮ್ಮದು. ಅದರಲ್ಲಿ ಶಿಕ್ಷಣಕ್ಕೆ ನಮ್ಮ ದೇಶದ ಒಂದು ಪುಟ್ಟ ಹಳ್ಳಿ ಹೆಸರುವಾಸಿ. ಆ ಹಳ್ಳಿಯಲ್ಲಿ ಎಲ್ಲ ಮಕ್ಕಳು ತಮ್ಮ ಎರಡೂ ಕೈಗಳನ್ನು ಬಳಸಿ ಬರೆಯುತ್ತಾರೆ. ಅಲ್ಲಿಯ ಮಕ್ಕಳ ಕೌಶಲ್ಯಕ್ಕಾಗಿ ಈ ಪದ್ಧತಿಯನ್ನು ಅಳವಡಿಸಲಾಗಿದೆ ಅಂತೆ. ಹಾಗಾದ್ರೆ ಅದು ಯಾವ ಹಳ್ಳಿ, ಆ ಹಳ್ಳಿಯಲ್ಲಿ ಶಿಕ್ಷಣಕ್ಕಾಗಿ ಯಾವ ಪದ್ಧತಿಯನ್ನು ಅನುಸರಿಸುತ್ತಾರೆ ಎಂಬುದರ ಕುರಿತು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ, ನೀವು ನೋಡಿ.
ಬೋರ್ಡ್ ಮೇಲೆ ಎರಡು ಕೈಯಲ್ಲಿ ಚಾಪೀಸ್ ಹಿಡಿದು ಅಂಕಿ ಸಂಖ್ಯೆಯನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳು, ಅರಳು ಹುರಿದಂತೆ ಪಟಪಟನೆ ಮಗ್ಗೆಗಳನ್ನು ಹೇಳುತ್ತಿರುವ ಮಕ್ಕಳು. ಎಲ್ಲ ಮಕ್ಕಳಿಗಿಂತ ಈ ಮಕ್ಕಳು ಶಿಕ್ಷಣ ವಿಭಿನ್ನ ವಿಶೇಷವಾದುದು. ಹೌದು, ನಮ್ಮ ದೇಶದಲ್ಲಿ ಸಾಕ್ಷರತೆ ಸಂಖ್ಯೆ ಕಡಿಮೆ ಇದೆ ಎಂದು ಹೇಳಲಾಗುತ್ತದೆ. ಆದರೆ ಈ ದೇಶದಲ್ಲಿಯೇ ಎಷ್ಟೋ ಅದ್ಭುತಗಳು ಇವೆ ಎಂಬುದು ಅವರಿಗೆ ತಿಳಿದಿಲ್ಲ. ಭಾರತದ ಮಧ್ಯಪ್ರದೇಶದಲ್ಲಿ ಸಿಂಗ್ರೋಲಿ ಎಂಬ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯ ವಿಶೇಷ ಎಂದರೆ ಶಿಕ್ಷಣ.
ಶಿಕ್ಷಣದಲ್ಲಿ ಹೆಸರು ಮಾಡುತ್ತಿರುವ ಹಳ್ಳಿಗಳ ಪಟ್ಟಿಯಲ್ಲಿ ಈ ಹಳ್ಳಿಯ ಶಿಕ್ಷಣ ಸಂಸ್ಥೆಯು ಸೇರಿದೆ. ಅದುವೇ ಎಂಬ್ರಿಡೆಕ್ಟೋಸ್ ಶಿಕ್ಷಣ. ಎಂಬ್ರಿಡೆಕ್ಟೋಸ್ ಶಿಕ್ಷಣ ಎಂದರೆ ಎರಡು ಕೈಗಳಿಗೆ ಸಮಾನ ಕೆಲಸ ಮತ್ತು ಬಳಕೆ, ಅಂದರೆ ಎರಡು ಕೈಗಳಿಂದ ಬರವಣಿಗೆ ಮಾಡುವುದು. ಮಕ್ಕಳಲ್ಲಿ ಅಸಾಮಾನ್ಯ ಕೌಶಲ್ಯವನ್ನು ಬೆಳೆಸಲು ಈ ಸಂಸ್ಥೆ ಈ ಪದ್ಧತಿಯನ್ನು ಅಳವಡಿಸಿದೆ. ನಮ್ಮ ದೇಶದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಪ್ರೇರಣೆಯಿಂದ ನಾವು ಈ ರೀತಿಯಾದ ಪದ್ಧತಿಯನ್ನು ನಮ್ಮ ಹಳ್ಳಿಗಳಲ್ಲಿ ಪ್ರಯೋಗ ಮಾಡುತ್ತಿದ್ದೇವೆ ಎನ್ನುತ್ತಾರೆ ಈ ಸಂಸ್ಥೆಯ ಪ್ರಾಚಾರ್ಯ ಹಾಗೂ ಮಾಜಿ ಸೈನಿಕ BP Sharma.
जो बच्चा नया आता है, जिस हाथ से कलम पकड़ता है, कुछ दिन होता है, एक आध महीने बाद उस हाथ को छोड़कर उसके दूसरे हाथ से पकड़वाता हूँ, फिर दूसरे हाथ जब शुरू हो जाता है फिर दोनों से पकड़वाना शुरू करता हूँ। जो सेंसिटिव लेफ्ट पार्ट और राइट पार्ट उनके जागृत हो जा रहे हैं, वो सुनने की भी इनकी क्षमता, जो दो विषयों को भी एक साथ सुन लेते हैं, देख लेते हैं, यह भी क्षमता बढ़ रही है।
ಇನ್ನು ಈ ಬಗ್ಗೆ ನಾವು ನರತಜ್ಞರ ಬಳಿ ಮಾಹಿತಿ ಕೇಳಿದಾಗ ಅವರ ಉತ್ತರ, ಈ ಪದ್ಧತಿ ಪ್ರತಿ ಮಕ್ಕಳಲ್ಲಿ ಅಳವಡಿಸಿದರೆ ಉತ್ತಮ ಕೌಶಲ್ಯವನ್ನು ಬೆಳೆಸಲು ಸಾಧ್ಯ ಎಂದರು.
Now it's well known that the brain cells respond to repetitive activity by increasing in size and number and their connections. In this case, the children are doing activity with both their hands in two different languages, and therefore it is likely that both sides of their brain are being stimulated simultaneously, and the cells are enlarging and connections are developing on both sides of the brain. Hence, they might turn out to be smarter than normal kids who use only one hand and one language for writing.
ಈ ಮಕ್ಕಳು 9 ಗಂಟೆಗಳಲ್ಲಿ 35,000 ಶಬ್ದಗಳನ್ನು ಬರೆಯಬಲ್ಲರು ಮತ್ತು ಇವರಿಗೆ ತರಗತಿಯಲ್ಲಿ ಒಂದು ಕ್ಲಾಸು 45 ನಿಮಿಷವಿದ್ದರೆ 15 ನಿಮಿಷ ಈ ರೀತಿಯಾದ ಎರಡು ಕೈಗಳಿಂದ ಬರೆಯಲು ಕಲಿಸಲಾಗುತ್ತದೆ. ಇದರಿಂದಾಗಿ ಅವರು ನೆನಪಿನ ಶಕ್ತಿ ಇನ್ನೂ ಹೆಚ್ಚಳವಾಗುತ್ತದೆ. ಉದಾಹರಣೆಗೆ ಇಲ್ಲಿ ಕಲಿಯುವ ಮಕ್ಕಳು 80ರವರೆಗೆ ಮಗ್ಗಿಗಳನ್ನು ಹೇಳುತ್ತಾರೆ
42 के 42, 42 84, 42 3 126, 42 चौके 168, 42 पंचे 202, 42 छक्का।
ಮತ್ತು ಮಕ್ಕಳ ಮಾನಸಿಕತೆಯ ಜೊತೆಗೆ ದೈಹಿಕವಾಗಿ ಸದೃಢಗೊಳ್ಳಲು ಯೋಗವನ್ನು ಸಹಿತ ಮಾಡಿಸಲಾಗುತ್ತದೆ.
अच्छे बच्चे कैसे?
ಒಟ್ಟಾರೆಯಾಗಿ ನಮ್ಮ ದೇಶದ ಮೊದಲ ಹಾಗೂ ಏಕೈಕ ಶಾಲೆ ಇದಾಗಿದ್ದು, ಈ ಶಾಲೆಯಲ್ಲಿ ಒಟ್ಟು 170 ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ನಮ್ಮ ದೇಶದ ಅದ್ಭುತಗಳಲ್ಲಿ ಇದು ಕೂಡ ಒಂದು ಎಂದರೆ ತಪ್ಪಾಗಲಿಕ್ಕಿಲ್ಲ. ಜ್ಯೋತಿ ಗೊಳಸಂಗಿ, ವಿನಂತಿ ಕುಲಕರ್ಣಿ, KTV news, Vijayapura.
ಈಗ ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬೇಸಿಗೆ ಶಿಬಿರ ಹಮ್ಮಿಕೊಳ್ಳದ ಸರ್ಕಾರ, ಮಕ್ಕಳಿಲ್ಲದೆ ಬಣಗುಡುತ್ತಿದೆ ಬಾಲ್ ಭವನ. ಬೇಗನೆ ಬೇಸಿಗೆ ಶಿಬಿರ ಆಯೋಜಿಸಲು ಪಾಲಕರ ಆಗ್ರಹ.
ಬ್ಯಾಂಕ್ ಗ್ರಾಹಕರಿಗೂ ತಟ್ಟಿದ ನೀತಿ ಸಂಹಿತೆಯ ಬಿಸಿ, ಬ್ಯಾಂಕಿಗೆ ಸೇರಿದ 60 ಲಕ್ಷ ಹಣ ವಶ, ಖಾತೆಯಲ್ಲಿ ಹಣ ಖಾಲಿ, ಬರ್ಗೈಯಿಂದ ಮರಳಿದ ಗ್ರಾಹಕರು. ದಾವಣಗೆರೆ ಜಿಲ್ಲೆಯಲ್ಲಿ ಟಿಕೆಟ್ ಹಂಚಿಕೆಯ ಗೊಂದಲ, ಕಾಂಗ್ರೆಸ್ನಲ್ಲಿ ಹಿರಿಯರಿಗೆ ಟಿಕೆಟ್ ಇಲ್ಲವೆಂಬ ಊಹಾಪೋಹಕ್ಕೆ ಮಾಜಿ ಸಚಿವ ಶಾಮನೂರ್ ಶಿವಶಂಕರ ಪತ್ತೆರೆ. ಬೈರಾಪುರ್ ಚೆಕ್ ಪೋಸ್ಟ್ ಹತ್ತಿರ ಚುನಾವಣಾಧಿಕಾರಿ ರೇಡ್, ತಡರಾತ್ರಿ ನಡೆಸಿದ ದಾಳಿಯಲ್ಲಿ 4 ಕೋಟಿ ಹಣ ವಶ, ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಮಿತ್ ಶಾ ರೋಡ್ ಶೋಗೆ ಮಿತಿ ಮೀರಿದ ಫ್ಲೆಕ್ಸ್ ಬಳಕೆ, ನೀತಿ ಸಂಹಿತೆ ಉಲ್ಲಂಘಿಸಿದ ಬಿಜೆಪಿ ಮುಖಂಡ ಶಶಿಧರ್, ಹುಬ್ಬಳ್ಳಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇದಿಷ್ಟು ಇವತ್ತಿನ ಸುದ್ದಿ. ಲೇಟೆಸ್ಟ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.